ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕನೇ ರಾಷ್ಟ್ರೀಯ para tenpin bowling championship ವಿಕಲಚೇತನರ ವಿಭಾಗದಲ್ಲಿ ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದ KALBURGIಯ ಶ್ರೀದೇವಿ ಮತ್ತು ಮಂಜುಳಾ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ para tenpin bowling federation of ಇಂಡಿಯಾದಿಂದ ಮಾರ್ಚ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಗೋಪಾಲನ್ ಆರ್ಕೇಡ್ನಲ್ಲಿ ಆಯೋಜಿಸಿದ ಕ್ರೀಡೆಯಲ್ಲಿ ಕರ್ನಾಟಕ ರಾಜ್ಯದಿಂದ ಪ್ರತಿನಿಧಿಸಿದ kalburgi ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಿಮ್ಮ ಇದಲಾಯಿ ಗ್ರಾಮದ ಶ್ರೀಮತಿ ಮಂಜುಳಾ ಅವರು ಮೂರನೇ ಸ್ಥಾನ ಪಡೆದರೆ, ಶ್ರೀದೇವಿ ಯಲ್ಲಪ್ಪ ಕಲ್ಲಿನ ಮನಿ ದ್ವಿತೀಯ ಸ್ಥಾನ ಪಡೆದು ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲದೆ ತಮ್ಮ ಜಿಲ್ಲೆ KALBURGIಗೆ ಹೆಸರು ತಂದಿದ್ದಾರೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದ KALBURGIಯ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಅಧಿಕಾರಿಗಳಾದ ಶ್ರೀ ಸಾದಿಕ್ ಹುಸೇನ್ ಖಾನ್, ಈ ಇಬ್ಬರು ಹೆಣ್ಣು ಮಕ್ಕಳು ವಿಕಲಚೇತನರು ಮಾಡಿದ ಸಾಧನೆ ತುಂಬಾ ಖುಷಿ ತಂದುಕೊಟ್ಟಿದೆ. ನಮ್ಮ ಇಲಾಖೆಯಿಂದ ಅವರಿಗೆ ಏನು ಸಹಾಯ ಬೇಕೋ ಅದನ್ನು ಮಾಡಿ ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಟವಾಡಿ kalburgi ಜಿಲ್ಲೆಗೆ ಮತ್ತು ಇನ್ನು ವಿಕಲಚೇತನರಿಗೆ ಸ್ಫೂರ್ತಿ ಆಗಲಿ ಎಂದು ಶುಭ ಹಾರೈಸಿದರು. ತದನಂತರ ಮಾತನಾಡಿದ ಪ್ಯಾರಾ ಒಲಿಂಪಿಕ್ಸ್ ಇಂಟರ್ನ್ಯಾಷನಲ್ ಅಥ್ಲೆಟಿಕ್ ಮತ್ತು ಉತ್ತರ ಕರ್ನಾಟಕದ ಎಸ್ಸಿ ಎಸ್ಟಿ ವಿಭಾಗದ ರಾಜ್ಯ ಅಧ್ಯಕ್ಷರೂ ಆದ ಸುನಿಲ್ ರಾಥೋಡ್ ಮಾತನಾಡಿ, ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದ್ರೆ ತರಬೇತಿ ಮತ್ತು ಅಭ್ಯಾಸ ತುಂಬಾ ಪ್ರಮುಖವಾಗಿರ್ತದೆ. ಅವರಿಗೆ ನಾನು ಎರಡು ತಿಂಗಳು ಅಭ್ಯಾಸ ಮಾಡಿಸಿದ ಪ್ರತಿಫಲ ಇವತ್ತು ಇವರು ಬೆಳ್ಳಿ ಮತ್ತು ಕಂಚಿನ ಪದಕ ತಂದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಾಯ ಮಾಡಿದ ಸುಜಿತ್ ಸಿಂಗ್, ರಾಘವೇಂದ್ರ ಮತ್ತು ಎಚ್ ಎಂ ಗಿರೀಶ್ ಇವರಿಗೆ ಧನ್ಯವಾದವನ್ನ ಸಲ್ಲಿಸಿದರು. ವರದಿ ರಾಜಶೇಖರ್ ಮಾತೋಳಿ. ಇದು Target Truth, ಸದಾ ನಿಮ್ಮೊಂದಿಗೆ.
ನಮಸ್ಕಾರ. ಇವತ್ತು ನಮ್ಮ kalburgi ಜಿಲ್ಲೆಯಲ್ಲಿಯ ಇಬ್ಬರು ವಿಕಲಚೇತನರು, ಮಹಿಳಾ ಇಬ್ಬರು ಮಹಿಳಾ ವಿಕಲಚೇತನರು ನಮ್ಮ kalburgi ಜಿಲ್ಲೆಗೆ ಒಂದು ಪ್ಯಾರಾ ಒಲಿಂಪಿಕ್ ಪ್ಯಾರಾ ಒಲಿಂಪಿಕಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಒಂದು ಮೆಡಲನ್ನು ಮತ್ತು ಪ್ರಶಸ್ತಿ ಪತ್ರವನ್ನು ಪಡೆದುಕೊಂಡಿರ್ತಾರೆ. ಇದು ನಮ್ಮ kalburgi ಜಿಲ್ಲೆಯ ಎಲ್ಲ ವಿಕಲಚೇತನರಿಗೆ ಒಂದು ಸ್ಫೂರ್ತಿದಾಯಕ ಮತ್ತು ಪ್ರೋತ್ಸಾಹದಾಯಕ ಒಂದು ಸನ್ನಿವೇಶ ಅಂತೇಳಿ, ಒಂದು ಉತ್ಸಾಹ ಪಡುವಂಥ ಒಂದು ಸನ್ನಿವೇಶ ಅಂತೇಳಿ ನಾವು ತಿಳಿದುಕೊಂಡು ನಮ್ಮ ಇಲಾಖೆ ಪರವಾಗಿ ಮತ್ತು ಸಂಘಟನೆ ಪರವಾಗಿ ಒಂದು ಕ್ರೀಡಾ ಸಂಘಟನೆ ಇದೆ ವಿಕಲಚೇತನರದ್ದು, ಅವರ ಸಂಘಟನೆ ಪರವಾಗಿ ಒಂದು ಹಾರ್ದಿಕವಾಗಿ ಅಭಿನಂದನೆಯನ್ನು ನಾವು ಇಲಾಖೆ ಪರವಾಗಿ ಹೇಳಲು ಬಯಸ್ತೇನೆ. ನಮ್ಮ ಇಲಾಖೆಯಿಂದ ನಾವು ಏನು ಸೌಲಭ್ಯ ಕೊಡಬೇಕಾಗಿದೆ ಅದನ್ನು ಕೊಡ್ತೀವಿ. ಮತ್ತು ಇನ್ನೂ ಹೆಚ್ಚಿನ ಏನಾದರೂ ಅವರು ಇನ್ನೂ ಏನಾರು ಅವರ ಮನವಿ ಇತ್ತಂದರೆ ಅದನ್ನು ನಿರ್ದೇಶಕರ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಸವಲತ್ತು ಕೊಡಲು ಒಂದು ಶಿಫಾರಸನ್ನು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಸುನಿಲ್ ರಾಥೋಡ್, ಪ್ಯಾರಾಲಿಂಪಿಕ್ ಇಂಟರ್ನ್ಯಾಷನಲ್ ಅಥ್ಲೀಟ್ ಮತ್ತು ಉತ್ತರ ಕರ್ನಾಟಕದ ಎಸ್ ಸಿ ಎಸ್ ಟಿ ವಿಭಾಗದ ರಾಜ್ಯಾಧ್ಯಕ್ಷರು. ಅದೇ ರೀತಿ ಇವತ್ತು kalburgiಯಿಂದ ಇವರು ಈ ಮಕ್ಕಳಿಗೆ ನಾನೇ ಕೋಚ್ ಆಗಿ ಇವತ್ತು ನಾನೇ ಅವರಿಗೆ ಫಾಲೋಅಪ್ ಮಾಡಿದ್ದೀನಿ. ಟೆನ್ ಪಿನ್ ಬೌಲಿಂಗ್ ಅಂದರೆ ಜಸ್ಟ್ ಪ್ಯಾರಾಲಿಂಪಿಕ್ ಅಂಡರಲ್ಲಿ ಟೆನ್ ಪಿನ್ ಬರುತ್ತೆ. ಸೊ ಇಂಟರ್ನ್ಯಾಷನಲ್ ಪ್ಯಾರಾಲಿಂಪಿಕ್ ಅಂಡರಲ್ಲಿ ಯಾವ ಇವೆಂಟ್ಗಳು ಬರುತ್ತೆ, ten pin, swimming, fencing, long ball, athlete ಅಂದರೆ ಎಲ್ಲ ಕ್ರೀಡಾಪಟು ಎಲ್ಲ ಕ್ರೀಡೆ ಬರುತ್ತೆ. Javelin throw, long jump, high jump ಎಲ್ಲ ಬರುತ್ತೆ. ಅದರಲ್ಲಿ ಟೆನ್ ಟೆನ್ ಪಿನ್ ಅದರಲ್ಲಿ ಕೂಡ ಅದರ ಅಂಡ್ರೆ ಬರುತ್ತೆ. Ten pin Paralympic sports man. ಈ ಈ ಸ್ಪೋರ್ಟ್ಸಲ್ಲಿ ನಮ್ಮ kalburgi ಜಿಲ್ಲೆಯಿಂದ ಮಂಜುಳಾ ಮತ್ತು ಶ್ರೀದೇವಿ ಎರಡು ಕ್ರೀಡಾಪಟುಗಳು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಕ್ರೀಡೆಯಲ್ಲಿ ಆಯ್ಕೆಯಾಗಿ, ರಾಷ್ಟ್ರ ಮಟ್ಟದಲ್ಲಿ ಟೆನ್ ಪಿನ್ ಬೌಲಿಂಗ್ದಲ್ಲಿ ಆಯ್ಕೆಯಾಗಿ kalburgiಯಿಂದ ಎರಡೇ ಕ್ರೀಡಾ ಹತ್ತು ಜನರಲ್ಲಿ ಎರಡೇ ಕ್ರೀಡಾಪಟುಗಳು ಆಯ್ಕೆಯಾಗಿ ಗೋಪಾಲ್ ಮಾಲ್ ನಡೆದಿರ್ತಕ್ಕಂಥ ಒಂದು ಕ್ರೀಡೆ ರಾಷ್ಟ್ರೀಯ ಕ್ರೀಡೆಯಲ್ಲಿ ಭಾಗವಹಿಸಿ ಇಬ್ಬರು ಕ್ರೀಡಾಪಟುಗಳು ಸೆಕೆಂಡ್ ಥರ್ಡ್ ರೌಂಡಿಂಗ್ಗೆ ಅವರು ತಮ್ಮ ಸಾಧನೆಯನ್ನ ಅವರು ಅಲ್ಲಿ ತೋರಿಸಿದ್ದಾರೆ. ಸ್ಕ್ರೀನ್ನಲ್ಲಿ ಎಲ್ಲ ತೋರಿಸುತ್ತೆ, ಅಲ್ಲಿ ಎಷ್ಟು ಪಾಯಿಂಟ್ ಬರುತ್ತೆ ಏನಂತ ಎಲ್ಲ ಲೈವ್ ಆಗಿ ತೋರಿಸುತ್ತೆ. ಸೊ ಅವರಿಗೆ ಆಗತ್ತೆ ಅಂತ ಡೌಟ್ ಇರಲಿಲ್ಲ. ಆದ್ರೆ ಥರ್ಡ್ ಸ್ಟೇಜಿಗೆ ಮೆಡಲ್ ಆಯ್ತು ಅಂತಕ್ಕಂಥದ್ದು ಗೊತ್ತಾಯ್ತು. ಅವಾಗ ತುಂಬಾ ಖುಷಿ ಆಯ್ತು ನಮ್ಗೆ. ಸೊ ನಾವು ಕಷ್ಟಪಟ್ಟಿದ್ದಕ್ಕೆ ಅವರಿಗೆ ನಾವು ಒಂದು ಎರಡು ತಿಂಗಳು ಫಾಲೋಅಪ್ ಅಲ್ಲೇ ಇದ್ದೀವಿ. ನೀವು ತಾವು ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡಿ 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 ಅಂತ ಅವ್ರು ಬೆನ್ ಬಿದ್ದು ಅವ್ರಿಗೆ ದಿನಾಲು ಗೋಪಾಲ್ ಮಾಲ್ ಅಲ್ಲಿ ಅವರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಟ್ರೈನಿಂಗ್ ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ, ಟ್ರೈನಿಂಗ್ ಬೇಕೇ ಬೇಕು. ಅದಕ್ಕೆ ಅವರಿಗೆ ಕೆಲವೊಂದು ಬಡತನದಿಂದ ಬಂದೀವಿ ಸರ್, ನಮ್ಮ ಮನೆಯಲ್ಲಿ ತೊಂದರೆ ಇದೆ ಸರ್, ನಮಗೆ ಒಂದು ಹನ್ನೆರಡು ಸಾವಿರ ಸಂಬಳ ಸರ್, ನಮ್ಗೆ ಏನು ಸಾಲಲ್ಲ ಸರ್ ಅನ್ನೋ ನಾನು ನನ್ನಿಂದ ಆದಷ್ಟು ಅವರಿಗೆ ಸಹಾಯ ಮಾಡಿಬಿಟ್ಟು ಮೆಟ್ರೋ ಇಂದ ಅವ್ರನ್ನ ಕರೆತಂದು ಅವರಿಗೆ ಎಲ್ಲ ಸಂಪೂರ್ಣವಾಗಿ ಟ್ರೈನಿಂಗ್ ಕೊಟ್ಟು ಇವತ್ತು ಇವರು ಸಾಧನೆ ಮಾಡಿದಕ್ಕೆ ನಾನು ಹಾಕಿ ನಾನು ಏನೋ ಮಾಡಿದಕ್ಕೆ ನನಗೂ ಒಂಥ ಒಂಥರ ಸಾಧನೆ, ನನಗೂ ಒಂಥರ ನನಗೆ ಹೆಮ್ಮೆ ಆಯ್ತು, ಇಷ್ಟೆಲ್ಲ ಮಾಡಿದ ನನಗೆ ಸ್ವಾರ್ಥಿಕ ಆಯ್ತಲ್ಲ ಅಂತೇಳಿ ನಮಗೂ ಹೆಮ್ಮೆ ಇತ್ತು. ಯಾವತ್ತು kalburgiಯಿಂದ ನಮ್ಮ ಆ ಜಿಲ್ಲಾ ಕಲ್ಯಾಣಾಧಿಕಾರಿಗಳು ಸಾದಿಕ್ ಸರು ಅವರು ಒಂದೇ ಮಾತು ಹೇಳ್ತಾರೆ, ಮಕ್ಕಳು ಮಾಡ್ತಾರಂದ್ರೆ ಅವ್ರಿಗೆ ನಾವು ಹಿಂದಿದ್ದೀವಿ, ಅದು ಏನೇ ಇರಲಿ ಅದನ್ನ ನಾನು ಮಾಡ್ತೀನಿ ಮಕ್ಕಳಿಗೋಸ್ಕರ. ಇನ್ನು ಹೆಚ್ಚಿನ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಇನ್ನು ಪದಕ ಮಾಡಿರ್ತಕ್ಕಂಥ ಕ್ರೀಡಾಪಟುಗಳು ಏನಾದ್ರೂ ನಮ್ಮ ವಿಕಲಚೇತನರ ಕೇಂದ್ರ ಇಲಾಖೆ ನಮ್ಮ ರಾಜ್ಯ ಸರ್ಕಾರ ಇದರಿಂದ ಏನೇನೋ ಹೆಚ್ಚಿನ ಬೇಡಿಕೆಗಳನ್ನ ಇಟ್ಟಿದ್ದೀವಿ ಈಗಾಗಲೇ ಸರ್, ಅದನ್ನ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಈಗಾಗಲೇ ಎರಡು ಮೆಡಲ್ಗೆ ರಾಜ್ಯ ಸರ್ಕಾರ ಐದೈದು ಲಕ್ಷ ರೂಪಾಯಿ ಕೊಡುತ್ತೆ. ಇದಕ್ಕೆ ಐದು ಲಕ್ಷ ಇದೆ, ಇದಕ್ಕೆ ಐದು ಲಕ್ಷ ಈಗಾಗಲೇ ಪ್ರೆಸೆಂಟ್ ರಾಜ್ಯ ಸರ್ಕಾರ ಇದಕ್ಕೆ ಐದೈದು ಲಕ್ಷ ಕೊಡುತ್ತೆ. ಆದ್ರೆ ದುಡ್ಡು ಮೆಟ್ರಿಲ್ಲ. ಇದ್ರ ಜೊತೆಗೆ ಅವ್ರಿಗೆ ಒಂದು ಒಳ್ಳೆ ರಾಜ್ಯ ಸರ್ಕಾರ ನೌಕರಿನೂ ಕೂಡ ಕೊಡುತ್ತೆ, ಒಂದು ಒಳ್ಳೆ ಜಾಬು ಕೂಡ ಆ ನ್ಯಾಷನಲ್ ಮೆಡಲ್ಗೆ ಯಾರಾದ್ರೂ ಮಾಡಿದ್ರೆ ಒಂದು ಬಿ ಗ್ರೂಪ್ ಕೆಲವೊಂದು ಪೋಸ್ಟ್ಗಳು ಈಗಾಗಲೇ ರಾಜ್ಯ ಸರ್ಕಾರ ಮಾಡಿದೆ, ಅದನ್ನು ಕೂಡ ಕೊಡುತ್ತೆ. ಸೊ ಅವರಿಗೂ ಲೈಫ್ ಇದೆ, ಇನ್ನೂ ಹೆಚ್ಚಿನ ಅವರಿಗೆ ಆಸಕ್ತಿ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಆಸಕ್ತಿ ಇದೆ. ಅದನ್ನ ಬೇಕಂದ್ರೆ ಎಲ್ಲರ ಸಹಕಾರ ಬೇಕು. ಅವ್ರಿಗೆ ತುಂಬಾ ಕ- ಬಡ ಬಡತನದಿಂದ ಬರ್ತಾರೆ, ಅವ್ರಿಗೆ ಪ್ರಾಕ್ಟೀಸ್ ಮಾಡಕ್ಕೆ ಅನುಕೂಲ ಇರಲ್ಲ, ಏನೋ ಒಂದು ತೊಂದರೆ ಇರತ್ತೆ, ಏನೋ ಒಂದು. ಆ- ಅದಕ್ಕೆ kalburgi ಜಿಲ್ಲೆಯ ಸಮಸ್ತ ತಾವೆಲ್ಲರೂ ಅಂತ ಕ್ರೀಡಾಪಟುಗಳನ್ನ ಬೆಂಬಲಿಸಿ ಒಂದಲ್ಲ ಒಂದು ದಿನ kalburgi ಜಿಲ್ಲೆಯಿಂದ ಅಂತಾರಾಷ್ಟ್ರೀಯ ಅಲ್ಲ, ಏಷ್ಯನ್ ಅಲ್ಲ, ಕಾಮನ್ವೆಲ್ತ್, ಒಲಿಂಪಿಕ್ ದಲ್ಲಿಯೂ ಕೂಡ ಸಾಧನೆ ಮಾಡುವಂತ ಕ್ರೀಡಾಪಟುಗಳನ್ನು ಮಾರ್ಪಡಿಸ್ತಾರತಕ್ಕಂಥ ನನಗೂ ಸಂಪೂರ್ಣ ಭರವಸೆ ನನಗಿದೆ.
ನನ್ನ ಹೆಸರು ಮಂಜುಳಾ ಅಂತ. ನಮ್ಮೂರು ಚಿಮ್ಮಾಯಿದ್ದಾಯಿ. ನಾನು ಗುಲ್ಬರ್ಗದಿಂದ ಬಂದಿರೋದು. ನಾನು ಬೆಂಗಳೂರಲ್ಲಿ ರಾಜರಾಜೇಶ್ವರಿಯಲ್ಲಿ ಇದ್ರಲ್ಲಿ ತೊಗೊಂಡಿರೋದು ಏರಿಯಾದಲ್ಲಿ ಎರಡು ತಿಂಗಳು ಟ್ರೈನಿಂಗ್ ತೊಗೊಂಡು ನಾನು ಸರಳ ಬಂದಿದ್ದೇನೆ.
ಎಲ್ಲರಿಗೆ ರಾಮನವಮಿಯ ಶುಭಾಶಯಗಳು. ನಾವು ಇವತ್ತು ನಮ್ಮ kalburgi ಜಿಲ್ಲೆಯ ಅಂಗವಿಕಲರ ಕಲ್ಯಾಣ ಇಲಾಖೆಯ ಸಬಲೀಕರಣದಲ್ಲಿದ್ದೀವಿ. ನಮ್ಮ ಜೊತೆ ನಮ್ಮ ಶಾದಿಕ್ ಹುಸೇನ್ ಸರ್ ಅವರು ಇದ್ದಾರೆ ಮತ್ತು ನಮ್ಮ ಸೆಕ್ರೆಟರಿ, ಸ್ಪೋರ್ಟ್ಸ್ ಸೆಕ್ರೆಟರಿ ಸುನಿಲ್ ರಾಠೋಡ್ ಅವರು ಹಾಗೂ ನಮ್ಮ ಪ್ರೇಕ್ಷಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕಾಗ್ತದ. ಯಾಕಂತಂದ್ರ ಇದಕ್ಕಿಂತ ಮುಂಚೆ ಮೇ ಬಿ ಒಂದ್ ವರ್ಷ ಹಿಂದ್ಗಡೆ ನಂಬಿ ಸುದ್ದಿ ವಾಹಿನಿ ಎಲ್ಲರೂ ಮಾಡಿ ಈ ಮಟ್ಟಕ್ಕ ಬೆಳಿಬೇಕಂತಂದ್ರ ನಮ್ ಶಾದಿಕ್ ಹುಸೇನ್ ಸರ್ ಅಂತ ಹೇಳ್ಬೋದು. ಯಾಕಂತಂದ್ರ ನಾವು ಒಂದ್ ಎಂಟತ್ತು ವರ್ಷ ಹಿಂದ್ಗಡೆ ಬಂದವಾಗ ಇಲ್ಲಿ ಆಫೀಸ್ಗ ಸಿಸ್ಟಮೆಟಿಕ್ ಆಗಲಿ, ನಮ್ ದಿವ್ಯಾಂಗದವ್ರಿಗೆ ಸವಲತ್ತು ಆಗಲಿ ಸಿಗ್ತಾ ಇಲ್ಲ ಇದ್ದಿಲ್ಲ. ನಮ್ ಸರ್ ಅವ್ರಿಗೆ ರಾತ್ರಿ ಹತ್ತು ಗಂಟೆ ಆಗ್ಲಿ ಹನ್ನೊಂದು ಗಂಟೆ ಆಗ್ಲಿ ಸರ್ ನಮಗೆ ಕ್ರೀಡೆಗೆ ಸಪೋರ್ಟ್ ಮಾಡಿ ಅಂತ ಕೇಳುವಾಗ, ರಮೇಶ್ ಅವರೇ ನೀವು ಹೊರಗಿನ ದೇಶ ಹೋಗ್ತಾ ಇದ್ದೀರಿ, ನೀವು ಹೋಗ್ತಾ ಇಲ್ಲ, ಇಡೀ ಭಾರತ ದೇಶ ಮತ್ತು kalburgi ಜನ ಹೋಗ್ತಾ ಇದ್ದಾರ ಅಂತ ಹೇಳಿ ನಮಗ್ ಸರ್ಕಾರದಿಂದ ಸವಲತ್ತು ಮತ್ತು ಇನ್ನಿತರ ದೊರಿಗೆ ಸವಲತ್ತು ಮಾಡಿ ಕೊಟ್ಟರು ಸರ್ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದ ಹೇಳ್ಬೇಕಾಗ್ತದ ತಬಡಿ ಮಾರ್ರ. ಮತ್ತ ಅದೇ ಸಂದರ್ಭದಲ್ಲಿ ಬಹಳ ಖುಷಿಯಾಗಿದೆ. ಅದೇ ಸಂದರ್ಭದಲ್ಲಿ ನಾವು ಥೈಲ್ಯಾಂಡ್ ಹೋಗಿ ಚಿನ್ನದ ಪದಕ, ಜಾವ್ಲಿನ್ ನಲ್ಲಿ ಚಿನ್ನದ ಪದಕ ಪಡೆದವಾಗ ನಮ್ ಸರ್ ಅವರು ನಮ್ಮ ಆಫೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮ್ಮ ದಿವ್ಯಾಂಗದವರು ಅಂಧ ಬಾಲಕರ ಮಕ್ಕಳಿಗೆ ಚಾಕ್ಲೇಟ್ ಆಗಲಿ, ಕಾರ್ಯಕ್ರಮ ಆಗಲಿ, ಸ್ವೀಟ್ಸ್ ಆಗಲಿ ಮಾಡಿದಾರ ಅಂತಂದ್ರ ಅದು ನನಗ್ ಬಹಳ ಖುಷಿ ಆಗಿದೆ. ಯಾಕಂತಂದ್ರ ನಮ್ಮ ಆಫೀಸ್ ಹುಡುಗ ಹೋಗಿ ಅಲ್ಲಿ ಥೈಲ್ಯಾಂಡ್ ಅಲ್ಲಿ ಜಾವ್ಲಿನ್ ಎಲ್ಲ ಚಿನ್ನದ ಪದಕ ಪಡೆದ ಬಹಳ ಖುಷಿ ಆಗಿದೆ ನಮ್ ಸರ್ ಅವರು. ಇನ್ನೊಂದು ನಮ್ಮ ಶ್ರೀದೇವಿ ಮತ್ತು ಮಂಜುಳಾ ಮೊನ್ನೆ ರೀಸೆಂಟ್ಲಿ ಇದೇ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಗೋಪಾಲ್ ಮಾಲಲ್ಲಿ, ರಾಜಾಜಿನಗರ್ ಗೋಪಾಲ್ ಮಾಲಲ್ಲಿ ಟೆನ್ ಪಿನ್ ಅಲ್ಲಿ ನಡುವಾಗ ಇವರಿಗೆ ಇಬ್ಬರಿಗೆ ಬೆಳ್ಳಿ ಬೆಳ್ಳಿ ಪದಕ ಆಯ್ತು. ಅವಾಗ ಬಿಟ್ಟು ಟ್ವೀಟ್ ಮಾಡಿದ್ರು ಕಂಗ್ರಾಲೇಷನ್ಸ್ ಅಂತ. ಇವೆಲ್ಲ ಬಹಳ ಖುಷಿ ಆಗಿದೆ. ನಮ್ಮ ಆ, ಮೊನ್ನೆ ಆ, ಸತ್ಯನಾರಾಯಣ ಸರ್ ಅಂತ Indian P C C I coach ಮತ್ತು Sujit sir ten pin coach, H M Girish ಅಣ್ಣವರು ಮತ್ತು ರಾಘು ಅಣ್ಣವರು, ನಮ್ ಸುನೀಲ್ ಅಣ್ಣವ್ರು ಎಲ್ಲರೂ ಇಂಟರ್ನ್ಯಾಷನಲ್ ಗೋಲ್ಡ್ ಅವ್ರೆಲ್ಲರ ಮುಖಾಂತರ ಸರ್ಟಿಫಿಕೇಟ್ ವಿತರಣೆ ಮಾಡುವಾಗ ನಮ್ ಸರ್ ಅವ್ರಿಗೆ ಕ್ರೆಡಿಟ್ ಇನ್ನೂ ಹೆಚ್ಚು ಶಕ್ತಿ ಬಲ ತುಂಬುತ್ತದೆ. ಬರುವ ದಿನಗಳಲ್ಲಿ ನಮ್ಮ ಭಾರತ ದೇಶ ನಮ್ಮ kalburgi ಜನರಿಂದ ಹಂಡ್ರೆಡ್ ಪರ್ಸೆಂಟ್ ಒಲಿಂಪಿಕ್ಸ್ ಆಗದಲ್ಲಿ ಯಾವುದೇ ಡೌಟ್ ಇಲ್ಲ. ನನ್ ನಾನೇ ಹೋಗ್ಬೇಕಂತಿಲ್ಲ, ನಮ್ kalburgi ಜನ ಆಗ್ಲಿ ಕರ್ನಾಟಕ ಯಾರು ಹೋದ್ರ ಬಿ ನನಗ್ ಖುಷಿ ಆಗುತ್ತೆ. ಯಾಕಂತಂದ್ರ kalburgi ಜನ ಹಿಂದ್ ಹಿಂದ್ ಬಿದ್ದಿದ್ದ kalburgi kalburgi ಅಂತ ಅಂತಿರು. ನಮ್ ಸರ್ ಅವ್ರು ರಾತ್ರಿ ಹಗಲ ಶ್ರಮ ಪಟ್ಟಿ ಈ ಮಟ್ಟಕ್ಕೆ ಬೆಳೆಸಿದಾರ ಅಂತಂದ್ರ ನಮ್ ಶಾದಿಕ್ ಸರ್ ಅವ್ರಿಗೆ ಬಿ ಧನ್ಯವಾದ ಹೇಳ್ಬೇಕಾಗ್ತದ.